ನಿಮ್ಮಲ್ಲೂ ಕೂಡ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ, ಮೂವತ್ತು ಪರ್ಸೆಂಟ್ ನೀವು ಅರ್ಜಿ ಕೊಟ್ಟಿದ್ದೀರಿ. ಇದು ಆಗುದಿಲ್ಲ, ನೀವು ಯಾರು ಬಂದಿದ್ದೀರಿ ನೀವು ಆಗುದಿಲ್ಲ ಅಂತ ನೀವು ಅರ್ಜಿ ಕೊಟ್ಟಿದ್ದೀರಿ. ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. ಎಪ್ಪತ್ತು ಪರ್ಸೆಂಟ್ ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ಧರ್ಮಪತ್ನಿ ಸೇರಿ ನಮ್ಗೆ ಕಾಂಪನ್ಸೇಷನ್ ನಮ್ ಕೈಯಲ್ಲಿ ನೇರವಾಗಿ ಕೊಡಿ ಅಂತ ಅವರು ಕೂಡ, ಅವರು ಅವ್ರ ಮಗ ಇಬ್ರು ಕೂಡ ಲೆಟರ್ನ ಕೊಟ್ಟಿದ್ದಾರೆ. ಏನಪ್ಪ, ಅವರು ಕೂಡ ಕೊಟ್ಟಿದ್ದಾರೆ. ನಿಮ್ ರೈತರು, ನಾನು ಇದು ನಮ್ಗೆ ನಿಮ್ಗೆ ಅಕ್ವಿಷನ್ ಮಾಡಕ್ಕೆ ಒಂದ್ ಎಕರೆನೂ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ಈಗ ನಾನು ಬಿಡೋ ಸ್ಟೇಜಲ್ಲಿ ಇಲ್ಲ. ನಾನ್ ಬಿಟ್ಟು ಯಡಿಯೂರಪ್ಪನ ತರ ಜೈಲಿಗೆ ಹೋಗಕ್ಕೆ ನಾನಂತೂ ತಯಾರಿಲ್ಲ. ಡಿನೋಟಿಫಿಕೇಶನ್ ಮಾಡಿ ನಾನು ತಯಾರಿಲ್ಲ. ನಾನು ನಿಮ್ಗೆ ಏನ್ ಏ ನಾನ್ ನಿಮ್ಗೆ ಏನ್ ಸಹಾಯ ಮಾಡ್ಬೇಕು, ಯಾವ ರೀತಿ ಪರಿಹಾರ ಕೊಡ್ಬೇಕು, ಅದನ್ನ ನಾನು ಇವತ್ತು ಕೂತ್ಕೊಂಡು ನಾನು ಚರ್ಚೆ ಮಾಡ್ತೀನಿ,
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರಲ್ಲ, ನೀವು ಬಿಡ್ರಣ.
ಚರ್ಚೆ ಮಾಡ್ತೀನಾ?
ಹಿಂದೆ ಇದ್ದ ಸರ್ಕಾರ ಕೈ ಬಿಟ್ರಲ್ಲ, ಕುಮಾರಸ್ವಾಮಿ ಕೃಷ್ಣ ಸರ್ಕಾರ ಮಾತಾಡ್ಸಿದ್ರು, ಕೈ ಬಿಟ್ರು, ನೀವು ಕೈ ಬಿಡಿ.
ಯಾವ್ದು ಯಾವ ಯಾರು ಯಾರು ಬಂದಿಲ್ಲ, ಯಾವ ಯಾವ ಕೃಷ್ಣನು
ರೈತರೆಲ್ಲ ಹೋಗಿದ್ವಲ್ಲ ಕೃಷ್ಣಾಗೆ, ಕರ್ಸಿದ್ರು,
ನಾವು ನಾವೆಲ್ಲ
ಬಂದಿಲ್ಲ. ಯಾರು
ನಾವೆಲ್ಲ ಹೋಗಿದೀವ.
ಹೋಗಿದ್ವಲ್ಲ ಕೃಷ್ಣಗೆ, ಹೋಗಿ ನಾವೇ ಆಮೇಲೆ
ನಾನು ಈಗ ಆಯ್ತು, ಈಗ ಅವ್ರಿಗೆ ದೊಡ್ಡ ದೊಡ್ಡ ಸ್ಥಾನ ಅವರು ಅಲ್ಲಿ ಬಿಡಿಸ್ಕೊಳ್ಳಿ ಅವ್ರ ಕೈಲಿ.
ಇದೆ ಆಮೇಲೆ ನೀವು ಕೂಡ ರುಷ್ವಾವಧಿ.
ಈಗ ಹೇಳ್ತೀನಿ ನಾನು, ನನ್ನ ಕೈಲಿ ಕೂತ್ಕೊಂಡು ಚರ್ಚೆ ಮಾಡಿ.
ಹಾ.
ಏ ಅದು ಆಗಿಲ್ಲ ರೀ, ಅದು ಆಗಿಲ್ಲ. ಕೋರ್ಟಲ್ಲಿ ದೇವನಹಳ್ಳಿ ಅಗ್ರಿ ಅಕ್ವಿಷನ್ ಮಾಡಿದ್ರು.
ನಿಮ್.